ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಕ್ಷಣದಲ್ಲಿ ಈ ಮಾತುಗಳು ನಿಮ್ಮ ಕಿವಿಗೆ ಬೀಳುತ್ತಿದ್ದರೆ ಅದು ಯಾದೃಚ್ಛಿಕ ಅಲ್ಲ. ನಿಮ್ಮ ಜೀವನದ ಗಡಿಯಾರದಲ್ಲಿ ಒಂದು ಗುಪ್ತ ಗಂಟೆ ಈಗ ಬಾರಿಸ್ತಾ ಇದೆ. ಧನುರಾಶಿಯವರೇ, ನೀವು ಈ ಹಂತದವರೆಗೆ ಬರುವುದಕ್ಕೆ ಒಳಗೊಳಗೆ ಎಷ್ಟೋ ಯುದ್ಧಗಳನ್ನು ಹೋರಾಡಿದ್ದೀರಿ. ಯಾರಿಗೂ ತಿಳಿಯದ ಕಣ್ಣೀರು ಎಷ್ಟೋ ಬಾರಿ ಹರಿದಿದೆ. ಎಲ್ಲರ ಮುಂದೆ ನಗು ತೋರಿಸಿ ಒಳಗೆ ಒಡೆಯುತ್ತಿದ್ದ ಕ್ಷಣಗಳು ನಿಮ್ಮ ಬದುಕಿನ ಭಾಗವೇ ಆಗಿವೆ. ಆದರೆ ದೇವರು ನಿಮ್ಮ ಕಥೆಯನ್ನು ಅರ್ಧದಲ್ಲೇ ನಿಲ್ಲಿಸುವವನಲ್ಲ. ಇಷ್ಟು ದಿನ ನಿಮ್ಮ ಜೀವನ ಒಂದೇ ಸ್ಥಳದಲ್ಲಿ ಸುತ್ತುತ್ತಿರುವಂತೆ ಕಾಣಿಸಿರಬಹುದು. ಪ್ರಯತ್ನ ಮಾಡಿದ್ರೂ ಫಲವಿಲ್ಲದ ಭಾವನೆ, ಶ್ರಮ ಮಾಡಿದ್ರೂ ಕೂಡ ಗಮನ ಸಿಗದ ನೋವು ನಿಮ್ಮನ್ನು ಮೌನವಾಗಿಸಿದೆ. ಆದರೆ ಮೌನ ಎಂದರೆ ಸೋಲು ಅಲ್ಲ, ಅದು ಶಕ್ತಿಯನ್ನು ಸಂಗ್ರಹಿಸಲು ಸಮಯ. 2026ಕ್ಕೆ ನೀವು ಶಕ್ತಿಯಿಂದ ಹೊರಬರಲು ಸಿದ್ಧರಾಗುತ್ತಿದ್ದೀರಿ. ಧನುರಾಶಿಯವರು ಅಸಾಮಾನ್ಯರು. ಇವರ ಚಿಂತನೆ ಸರಳವಲ್ಲ. ಇವರು ಹಣಕ್ಕಾಗಿ ಮಾತ್ರ ಬದುಕುವವರು ಅಲ್ಲ, ಅರ್ಥಪೂರ್ಣ ಜೀವನಕ್ಕಾಗಿ ಬದುಕುವವರು. ಅದಕ್ಕಾಗಿಯೇ ಇವರ ಜೀವನದಲ್ಲಿ ಸುಲಭದ ದಾರಿಗಳು ಕಡಿಮೆ. ಆದರೆ ನೆನಪಿರಲಿ, ಸುಲಭದ ದಾರಿಗಳು ಎತ್ತರಕ್ಕೆ ಕರೆದೊಯ್ಯುವುದಿಲ್ಲ. ಕಳೆದ ಕೆಲವು ವರ್ಷಗಳಲ್ಲಿ ನಿಮ್ಮ ಬದುಕಿಗೆ ಬಂದ ಪ್ರತಿಯೊಂದು ಅಡ್ಡಿ ಒಂದು ಸಂದೇಶವಾಗಿತ್ತು. ಪ್ರತಿಯೊಬ್ಬ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದ ವ್ಯಕ್ತಿ ಒಂದು ಪಾಠವಾಗಿದ್ರು. ಪ್ರತಿಯೊಂದು ವಿಫಲತೆ ನಿಮ್ಮ ಆತ್ಮವನ್ನ ಬಲಪಡಿಸುವ ಅಭ್ಯಾಸವಾಗಿತ್ತು. ಇವತ್ತು ನೀವು ನಿಂತಿರುವ ಜಾಗದಲ್ಲಿ ಸಾಮಾನ್ಯ ವ್ಯಕ್ತಿ ಮುರಿದು ಬೀಳುತ್ತಿದ್ದನು, ಆದರೆ ನೀವು ನಿಂತಿದ್ದೀರಿ. ಇದಕ್ಕೆ ಕಾರಣ ನಿಮ್ಮೊಳಗಿನ ಗುರುಶಕ್ತಿ. 2026 ಪ್ರಾರಂಭವಾದ ಕ್ಷಣದಿಂದ ನಿಮ್ಮ ಜೀವನದಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳು ಕಾಣಿಸಿಕೊಳ್ತಾ ಇವೆ. ಮೊದಲು ಮನಸ್ಸಿನಲ್ಲಿ, ನಂತರ ಮಾತಿನಲ್ಲಿ, ನಂತರ ನಡೆಗಳಲ್ಲಿ. ನಿಮ್ಮ ಸಹನೆ ಕಡಿಮೆ ಆಗ್ತಾ ಇದೆ, ಆದರೆ ಸ್ಪಷ್ಟತೆ ಹೆಚ್ಚಾಗ್ತಾ ಇದೆ. ಅನಗತ್ಯ ಜನರಿಗೆ ಸಮಯ ಕೊಡುವ ಹವ್ಯಾಸ ಹೋಗುತ್ತೆ. ನಿಮ್ಮ ಶಕ್ತಿಯನ್ನು ಉಳಿಸುವ ಕಲಿಕೆ ಶುರುವಾಗ್ತಾ ಇದೆ. ಧನುರಾಶಿಯವರೇ, ನೀವು ಯಾವಾಗಲೂ ಎಲ್ಲರ ಭಾರ ಹೊತ್ಕೊಂಡಿದ್ದೀರಿ. ಕುಟುಂಬದ ಹೊಣೆ, ಸ್ನೇಹಿತರ ಸಮಸ್ಯೆ, ಸಂಬಂಧಗಳ ಸಂಕಷ್ಟ. ನಿಮ್ಮ ಸಮಸ್ಯೆಗಳನ್ನು ನೀವು ಯಾವತ್ತಿಗೂ ಮೊದಲಿಗೆ ಇರಲಿಲ್ಲ, ಆದರೆ ಇನ್ನು ಮುಂದೆ ಹಾಗಿರೋದಿಲ್ಲ. 2026 ನಿಮ್ಮ ಸ್ವಾರ್ಥವನ್ನು ಕಲಿಸುತ್ತೆ. ಇದು ಕೆಟ್ಟ ಸ್ವಾರ್ಥವಲ್ಲ, ಬದುಕಲು ಬೇಕಾದ ಸ್ವಾರ್ಥ. ಕೆಲವರಿಗೆ ನಿಮ್ಮ ಬದಲಾವಣೆ ಇಷ್ಟ ಆಗೋದಿಲ್ಲ. ಅವರು ನಿಮ್ಮ ಬಗ್ಗೆ ತಪ್ಪು ಮಾತುಗಳನ್ನು ಹರಡಬಹುದು, ದೂರ ಹೋಗಬಹುದು, ನಿಮ್ಮನ್ನು ಗರ್ವಿ ಅಂತ ಕರಿಬಹುದು. ಆದರೆ ನೆನ್ಪಿಟ್ಕೊಂಬಿಡಿ, ನೀವು ಎಲ್ಲರಿಗೂ ಒಳ್ಳೆಯವರಾಗಿರಲು ಹೋಗಿದ್ದೇ ನಿಮ್ಮ ಜೀವನ ತಡವಾಗಲು ಕಾರಣ ಆಗಿದೆ. ಇನ್ನು ಮುಂದೆ ಎಲ್ಲರನ್ನ ತೃಪ್ತಿಪಡಿಸುವ ಅಗತ್ಯ ಖಂಡಿತ ಇಲ್ಲ.
ಆರ್ಥಿಕವಾಗಿ ಒಂದು ವಿಚಿತ್ರ ಹಂತ ಆರಂಭವಾಗುತ್ತೆ. ಹಣ ಬರುವ ಮಾರ್ಗಗಳು ಬದಲಾಗುತ್ತೆ. ನೀವು ಊಹಿಸದ ಜಾಗಗಳಿಂದ ಅವಕಾಶಗಳು ಬರುತ್ತೆ. ಮೊದಲು ಚಿಕ್ಕದಾಗಿ ಕಾಣುವ ಆದಾಯ ನಿಧಾನವಾಗಿ ದೊಡ್ಡ ರೂಪ ತಾಳುತ್ತೆ. ಇದು ಒಂದೇ ದಿನದ ಅದೃಷ್ಟವಲ್ಲ, ಇದು ನಿಮ್ಮ ದೀರ್ಘಕಾಲದ ಸಹನೆಯ ಪ್ರತಿಫಲ. ಉದ್ಯೋಗದಲ್ಲಿರುವವರಿಗೆ ಕೆಲಸದ ವಾತಾವರಣ ಬದಲಾಗುತ್ತೆ. ಮೇಲಾಧಿಕಾರಿಗಳ ನೋಟ ನಿಮ್ಮ ಮೇಲೆ ತಿರುಗುತ್ತೆ. ಕೆಲವರಿಗೆ ಸ್ಥಳ ಬದಲಾವಣೆ, ಕೆಲವರಿಗೆ ಪಾತ್ರ ಬದಲಾವಣೆ. ಇದು ಒತ್ತಡ ತರಬಹುದು. ಆದರೆ ಈ ಒತ್ತಡವೇ ಮುಂದಿನ ಏರಿಕೆಯ ಮೆಟ್ಟಿಲು. ವ್ಯವಹಾರ ಮಾಡೋರಿಗೆ ಹಳೆಯ ವಿಧಾನಗಳು ಫಲ ಕೊಡೋದಿಲ್ಲ, ಹೊಸದನ್ನ ಕಲಿಯಬೇಕಾಗುತ್ತೆ. ಸಂಬಂಧಗಳಲ್ಲಿ ಧನುರಾಶಿಯವರು ದೊಡ್ಡ ಸತ್ಯವನ್ನ ಅರಿಯುತ್ತಾರೆ. ಪ್ರೀತಿ ಅಂದರೆ ತ್ಯಾಗ ಮಾತ್ರ ಅಲ್ಲ, ಗೌರವವೂ ಆಗಬೇಕು ಎಂಬ ಸತ್ಯ ನಿಮಗೆ ಸ್ಪಷ್ಟವಾಗುತ್ತೆ. ನಿಮ್ಮ ಮೌಲ್ಯವನ್ನ ಅರಿಯದವರಿಂದ ದೂರ ಹೋಗಲು ಮನಸ್ಸು ತಯಾರಾಗುತ್ತೆ. ಇದು ನೋವು ತರಬಹುದು, ಆದರೆ ಇದು ನಿಮ್ಮ ಆತ್ಮದ ಆರೋಗ್ಯಕ್ಕೆ ಅಗತ್ಯ. ಒಂಟಿತನ ಹೆಚ್ಚಾಗುವ ಹಂತ. ಇದು ಕೆಲವರಿಗೆ ಭಯ ಹುಟ್ಟಿಸಬಹುದು. ಆದರೆ ಧನುರಾಶಿಯವರಿಗೆ ಒಂಟಿತನ ಶಾಪವಲ್ಲ, ಅದು ಶಕ್ತಿ ತುಂಬುವ ಜಾಗ. ಈ ಸಮಯದಲ್ಲಿ ನೀವು ನಿಮ್ಮೊಳಗಿನ ಮಾತುಗಳನ್ನು ಕೇಳುತ್ತೀರಿ. ನಿಮ್ಮ ಗುರಿಗಳು ಸ್ಪಷ್ಟವಾಗುತ್ತೆ. ನೀವು ಯಾರಿಗಾಗಿ ಬದುಕ್ತಿದ್ದೀರಿ ಮತ್ತು ಯಾಕೆ ಬದುಕ್ತಿದ್ದೀರಿ ಎಂಬ ಉತ್ತರ ಸಿಗುತ್ತೆ. ಆಧ್ಯಾತ್ಮಿಕ ಸಂಪರ್ಕ ಗಟ್ಟಿಯಾಗುತ್ತೆ. ಕೆಲವರು ದೇವಾಲಯಗಳಿಗೆ ಹೆಚ್ಚು ಹೋಗೋದಕ್ಕೆ ಆರಂಭ ಮಾಡ್ತಾರೆ. ಕೆಲವರಿಗೆ ಮಂತ್ರ, ಜಪ, ಧ್ಯಾನ, ಮೌನ ಇವು ಆಕರ್ಷಣೆಯಾಗುತ್ತೆ. ಇದು ನಿಮ್ಮ ಜೀವನದಲ್ಲಿ ಸ್ಥಿರತೆಯನ್ನು ತರುತ್ತೆ. ಹೊರಗಿನ ಅಸ್ಥಿರತೆಯ ನಡುವೆ ಒಳಗಿನ ಶಾಂತಿ ನಿಮ್ಮ ಅತಿದೊಡ್ಡ ಸಂಪತ್ತು. 2026 ಮಧ್ಯಭಾಗದ ನಂತರ ಒಂದು ನಿರ್ಣಾಯಕ ಕ್ಷಣ ಬರುತ್ತೆ. ನೀವು ಒಂದು ನಿರ್ಧಾರ ತೆಗೆದುಕೊಳ್ಬೇಕಾಗುತ್ತೆ. ಹಳೆಯದನ್ನ ಬಿಡುವುದೋ ಅಥವಾ ಹೊಸದನ್ನ ಹಿಡಿಯುವುದೋ. ಈ ನಿರ್ಧಾರ ಭಯ ಹುಟ್ಟಿಸಬಹುದು. ಆದರೆ ಈ ನಿರ್ಧಾರ ತೆಗೆದುಕೊಂಡ ಧನುರಾಶಿಯವರ ಜೀವನ ಹಿಂದಕ್ಕೆ ಹೋಗುವುದಿಲ್ಲ. ಈ ಹಂತದಲ್ಲಿ ದೇವರು ನಿಮಗೆ ಒಂದು ಸೂಚನೆಯನ್ನ ಕೊಡ್ತಾನೆ. ಅದು ಮಾತಿನ ಮೂಲಕ ಅಲ್ಲ, ಘಟನೆಗಳ ಮೂಲಕ. ನಿಮ್ಮ ದಾರಿ ಯಾವುದು ಎಂದು ಸ್ಪಷ್ಟವಾಗಿ ತೋರಿಸ್ತಾನೆ. ಆ ಸೂಚನೆಯನ್ನ ನಿರ್ಲಕ್ಷ್ಯ ಮಾಡಿದರೆ ನಷ್ಟ, ಆದರೆ ಒಪ್ಪಿಕೊಂಡರೆ ಅದ್ಭುತ. ಧನುರಾಶಿಯವರೇ, ನಿಮ್ಮ ಜೀವನದ ಕತೆ ಇನ್ನೂ ಆರಂಭವಾಗುತ್ತೆ. ಇಷ್ಟು ದಿನ ನೀವು ತಯಾರಾಗ್ತಾ ಇದ್ದೀರಿ. 2026 ನಿಮ್ಮ ಪ್ರದರ್ಶನದ ಸಮಯ. ನಿಮ್ಮ ಧೈರ್ಯ, ನಿಮ್ಮ ಸತ್ಯ, ನಿಮ್ಮ ಶ್ರಮ ಇವೆಲ್ಲವೂ ಈಗ ಫಲವನ್ನ ಕೊಡುತ್ತೆ. ಇಂದು ನೀವು ಮೌನದಲ್ಲಿರಬಹುದು, ನಾಳೆ ನಿಮ್ಮ ಯಶಸ್ಸೇ ನಿಮ್ಮ ಉತ್ತರವಾಗುತ್ತೆ. ಇಂದು ನೀವು ನಿರ್ಲಕ್ಷ್ಯಕ್ಕೆ ಒಳಗಾಗಿರಬಹುದು, ನಾಳೆ ನಿಮ್ಮ ಸಾಧನೆಯೇ ನಿಮ್ಮ ಪರಿಚಯವಾಗುತ್ತೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.